Annapoorna Saviruchiಗೆ ಎಲ್ರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಬೆಲ್ಲ ಹಾಕಿ ಶಾವಿಗೆ ಪಾಯಸನ ಯಾವ ರೀತಿ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಮನೆಗೆ ಯಾರು ದಿಢೀರಂತ ಗೆಸ್ಟ್ಗಳು ಬಂದಾಗ ಹಾಲು ಇಲ್ಲದೇ ಇರೋವಂಥ ಟೈಮಲ್ಲಿ ಯಾವ ರೀತಿ ಶಾವಿಗೆ ಪಾಯಸನ ಮಾಡೋದು, ಅದು ಬೆಲ್ಲ ಹಾಕಿ ಆರೋಗ್ಯಕರವಾಗಿ, ಸಕ್ಕರೆನ ನಾನಿಲ್ಲಿ ಹಾಕ್ತಾಯಿಲ್ಲ ಈ ಪಾಯಸಕ್ಕೆ, ಬೆಲ್ಲ ಹಾಕಿ ಮಾಡ್ತಿರೋ ಅಂಥ ಪಾಯಸ ಇದು. ತುಂಬ ಆರೋಗ್ಯಕರವಾಗಿರೋವಂಥ ಪಾಯಸ, ಅಷ್ಟೇ ರುಚಿಯಾಗಿರುವಂಥ ಪಾಯಸ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಶಾವಿಗೆ ಪಾಯಸ ಮಾಡೋದಕ್ಕೆ ಮುಕ್ಕಾಲು ಬೌಲಷ್ಟು ಶಾವಿಗೆನ ತಗೊಂಡು ಇಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಶಾವಿಗೆ ಇರುತ್ತೋ ಆ ಶಾವಿಗೆನ ನೀವು ಬಳಸ್ಬೋದು. ಆ ನಂತರ ನಾನಿಲ್ಲಿ ಒಂದು ಪ್ಲೇಟಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿನ ಇಟ್ಕೊಂಡಿದ್ದೀನಿ. ಶಾವಿಗೆ ಮತ್ತು ದ್ರಾಕ್ಷಿ ಗೋಡಂಬಿನ ಹುರ್ಕೋಬೇಕಾಗತ್ತೆ. ನಾನು ನಿಮಗೆ ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಹುರ್ಕೊಂಡು ಇಟ್ಕೊಳ್ತೀನಿ. ನೆಕ್ಸ್ಟು ಶಾವಿಗೆ ಮತ್ತು ದ್ರಾಕ್ಷಿ ಗೋಡಂಬಿನ ಆನಂತರ ಹುರ್ಕೊಳ್ತೀನಿ. ಮೊದಲೇ ನಾನಿಲ್ಲಿ ಬೆಲ್ಲನ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ಕರಗಿಸಿ ಇಟ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಮೊದಲೇ ಬೆಲ್ಲನ ಕರಗಿಸಿ ಇಟ್ಕೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ಬೇಗ ಕರಗಿಸಿ ಇಟ್ಕೊಂಡ್ರೆ ಪಾಯಸ ಸ್ವಲ್ಪ ಬೇಗ ಆಗುತ್ತೆ. ಈ ರೀತಿ ಜಸ್ಟ್ ಒಂದು ಎರಡು ಮೂರು ನಿಮಿಷಕ್ಕೆ ಪುಡಿ ಮಾಡಿ ಇಟ್ಕೊಂಡಿದ್ರೆ ಬೆಲ್ಲನ ಅದನ್ನು ನೀರು ಹಾಕಿ ಕರಗಿಸ್ಕೋಬೇಕಾಗತ್ತೆ ಅಷ್ಟೇ. ಹಾಗೆಯೇ ನಾನಿಲ್ಲಿ ಕೊಬ್ಬರಿ ಮತ್ತು ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಮೂರು ಏಲಕ್ಕಿ, ಒಂದು ಸ್ಪೂನಷ್ಟು ಗಸಗಸೆ, ಇಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಫಸ್ಟ್ ಇದನ್ನು ಡ್ರೈ ಪುಡಿ ಮಾಡಿಕೊಂಡು ಆ ನಂತರ ನೀರು ಹಾಕ್ಕೊಂಡು ನುಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಡು ಇದನ್ನು ರುಬ್ಬ ರುಬ್ಕೊಂಡು ನೀಟಾಗಿ ಪೇಸ್ಟ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ಶಾವಿಗೆ ಪಾಯಸನ ಮಾಡೋಣ ಬನ್ನಿ. ಮೊದಲಿಗೆ ಶಾವಿಗೆ ಪಾಯಸ ಮಾಡೋದಕ್ಕೆ ಒಂದು ಬಾಣಲಿನ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ. ಇಡೀ ಪಾಯಸ ಒಂದು ಸ್ಪೂನ್ ತುಪ್ಪದಲ್ಲೇ ಮುಗ್ದೋಗ್ಬಿಡುತ್ತೆ. ಈ ಪಾಯಸದಲ್ಲಿ ನಾವು ಜಾಸ್ತಿ ತುಪ್ಪನ ಬಳಸ್ತಾ ಇಲ್ಲ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ನಾವು ತೆಗೆದಿಟ್ಕೊಂಡಿರುವಂಥ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಅದಕ್ಕೆ ಫ್ರೈ ಆದರೆ ಸಾಕು. ನೋಡ್ತಿರ್ಬೋದು, ಇಷ್ಟಾದರೆ ಸಾಕು. ಈಗ ಇಷ್ಟನ್ನು ತೆಗ್ದು ಒಂದು ಪ್ಲೇಟಲ್ಲಿ ಇಟ್ಕೊಳ್ತೀನಿ. ಅದೇ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆನೆ ತೆಗೆದಿಟ್ಕೊಂಡಿರೋ ಅಂಥ ಮುಕ್ಕಾಲು ಬಟ್ಲಷ್ಟು ಶಾವಿಗೆನ ಹಾಕ್ಕೊಳ್ತೀನಿ. ಈಗ ಶಾವಿಗೆನೂ ಅಷ್ಟೇ ನೀಟಾಗಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಶಾವಿಗೆ ಹುರಿಯೋದಕ್ಕೂ ನಾನು ತುಪ್ಪನ ಹಾಕ್ಕೊಳ್ತಾ ಇಲ್ಲ. ಸ್ಟವ್ ಆನ್ ಮಾಡಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೆನ್ನಾಗಿ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಸ್ಟವ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೊಳ್ತೀನಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೀಟಾಗಿ ಒಂದು ಮೂರು ನಿಮಿಷ ಸಾಕು ಹುರ್ಕೋಬೋದು, ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ.
ಚೆನ್ನಾಗಿ ಕೈ ಬಿಡ್ದಿರನೇ ಹುರ್ಕೋಬೇಕಾಗತ್ತೆ. ಈ ಅದಕ್ಕೆ ಫ್ರೈ ಆದರೆ ಶಾವಿಗೆ ಸಾಕಾಗತ್ತೆ. ನೋಡ್ತಿರ್ಬೋದು ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ಬ್ರೌನಿಷ್ ಆಗಿದೆ. ಈ ಅದಕ್ಕೆ ಬಂದರೆ ಸಾಕು. ಇವಾಗ ಇದನ್ನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ಒಂದೆರಡು ನಿಮಿಷ ತಣ್ಣಗಾಗಲಿ ಅಂತ. ಈಗ ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಬಟ್ಲಷ್ಟು ನಾನು ಶಾವಿಗೆ ತೊಗೊಂಡಿರೋದು, ಒಂದು ಬಟ್ಲಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಅಳತೆನ ಕರೆಕ್ಟಾಗಿ ಗಮನಿಸಬೇಕು, ಆವಾಗ ಒಂದೊಳ್ಳೆ ಕರೆಕ್ಟಾಗಿರೋ ಮೆಜರ್ಮೆಂಟಲ್ಲಿ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ತುಂಬ ತೆಳ್ಳಗೂ ರೆಡಿ ಆಗೋದಿಲ್ಲ ಮತ್ತು ತುಂಬ ಗಟ್ಟಿಯಾಗೂ ಇರೋದಿಲ್ಲ ಪಾಯಸ. ಒಂದು ಮೀಡಿಯಮ್ ಲೆವೆಲಲ್ಲಿ ರೆಡಿ ಆಗುತ್ತೆ. ನೀರು ಹಾಕ್ಕೊಂಡು ಒಂದೆರಡು ನಿಮಿಷ ಬೇಯಿಸ್ಕೊಳ್ತೀನಿ ಶಾವಿಗೆನ ಮೊದಲೇ. ನಾವು ಈ ರೀತಿ ಶಾವಿಗೆನ ಮೊದಲೇ ಬೇಯಿಸ್ಕೊಂಡ್ರೆ ಪಾಯಸ ಬೇಗ ರೆಡಿ ಆಗುತ್ತೆ. ನೋಡ್ತಿರ್ಬೋದು ಶಾವಿಗೆ ಎಷ್ಟು ಹುಡಿ ಹುಡಿಯಾಗಿದೆ. ಮುಕ್ಕಾಲು ಪರ್ಸೆಂಟಷ್ಟು ಬೆಂದಿದೆ ಅನ್ನೋ ಟೈಮಲ್ಲಿ ನಾವಿಲ್ಲಿ ಕುದಿಸಿ ಇಟ್ಕೊಂಡಿದ್ವಲ್ಲ ಬೆಲ್ಲದ ನೀರನ್ನ, ಅದನ್ನು ಹಾಕ್ಕೋಬೇಕಾಗತ್ತೆ. ಅಂದರೆ ಸೋಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲದ ನೀರು ಹಾಕಿದ ನಂತರ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದೆರಡು ನಿಮಿಷ ಕುದಿಸ್ಕೊಳ್ತೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ ಸ್ಟವ್ನ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಕುದೀತಾ ಇದೆ ಅನ್ನೋ ಟೈಮಲ್ಲಿ ನಾವು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಕಾಯಿ ಹಾಲು, ಅಂದರೆ ಕೊಬ್ಬರಿ ಹಾಲು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಆ ನಂತರ ಬೇಕಾದರೆ ಏಲಕ್ಕಿ ಪುಡಿನ ಹಾಕೋಬೋದು. ನಾನು ರುಬ್ಬೋದಕ್ಕೇ ಏಲಕ್ಕಿ ಹಾಕಿರೋದ್ರಿಂದ ಏನು ಮತ್ತೆ ಏಲಕ್ಕಿ ಹಾಕೋ ಅಗತ್ಯ ಇಲ್ಲ. ಹಾಕ್ಕೊಂಡು ಕಾಯಲ್ಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮೂರು ನಿಮಿಷ ಕುದಿಸ್ಕೊಳ್ತೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕಾಗತ್ತೆ. ಕಾಯಲ್ಲಿ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಒಳ್ಳೆಯದು. ಇಷ್ಟು ತೆಳು ಇದ್ದರೆ ಮತ್ತೆ ಗಟ್ಟಿಯಾಗುತ್ತೆ ನಾವು ಕುದಿಸಿದ ನಂತರ, ಮತ್ತು ಆರಿದ ಮೇಲೂ ಸ್ವಲ್ಪ ಗಟ್ಟಿಯಾಗತ್ತೆ. ಈಗ ಸ್ವಲ್ಪ ಟೇಸ್ಟ್ ನೋಡ್ತಾ ಇದ್ದೀನಿ, ಕರೆಕ್ಟಾಗಿತ್ತು. ಇದೇ ಮೆಷರ್ಮೆಂಟಲ್ಲಿ ಮಾಡಿದ್ರೆ ಒಂದೊಳ್ಳೆ ಪಾಯಸ ರೆಡಿ ಆಗುತ್ತೆ, ಆರೋಗ್ಯಕರವಾಗಿರೋ ಪಾಯಸ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ನಿಮಿಷ ಕುದಿಸ್ಕೊಳ್ತೀನಿ. ಈಗ ಒಂದು ಮೂರು ನಿಮಿಷ ಆಗಿದೆ. ಲಿಡ್ ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು ಚೆನ್ನಾಗಿ ಕುದೀತಾ ಇದೆ. ಶಾವಿಗೆ ಕೂಡ ಚೆನ್ನಾಗಿ ಅರಳಿದೆ ಮತ್ತು ನೀರಿನ ಅಂಶ ಕಡಿಮೆ ಆಗಿದೆ, ತಿಕ್ಕಾಗೂ ಬಂದಿದೆ ಪಾಯಸ. ಈ ಅದಕ್ಕಿದ್ರೆ ಸಾಕು. ಈಗ ಇದಕ್ಕೆ ಹುರಿದಿಟ್ಕೊಂಡಿರೋ ಅಂಥ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಡ್ರೆ ಆಯಿತು. ದ್ರಾಕ್ಷಿ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿದ್ರೆ ಆಯಿತು. ಈಗ ಒಂದು ಬೌಲಲ್ಲಿ ಸರ್ವ್ ಮಾಡಿದ್ದೀನಿ, ನೋಡ್ತಿರ್ಬೋದು.
ತುಂಬ ಚೆನ್ನಾಗಿ ಪಾಯಸ ಅರ ಶಾವಿಗೆ ಅರಳಿದ್ದೆ ಪಾಯಸದಲ್ಲಿ, ಮತ್ತು ಅಷ್ಟೇ ರುಚಿಯಾಗಿತ್ತು ತಿನ್ನೋದಕ್ಕೂ ಕೂಡ, ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನಾವು ಬೆಲ್ಲದಲ್ಲಿ ಮಾಡಿರೋದ್ರಿಂದ ಯಾರು ಶುಗರ್ ಇರೋ ಪೇಷೆಂಟ್ ಕೂಡ ಈ ಪಾಯಸನ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇಮಿಡಿಯೇಟ್ ಯಾರಾದರೂ ಮನೆಗೆ ಗೆಸ್ಟ್ಗಳು ಬಂದಾಗ ನಾವು ದಿಢೀರಂತ ಪಾ ಈ ಪಾಯಸನ ಮಾಡ್ಬೋದು. ಹಾಲಿರಲಿ ಇಲ್ಲದೆ ಹೋಗಲಿ ಈ ಪಾಯಸ ಮಾಡ್ಬೋದು. ಮತ್ತು ಆರೋಗ್ಯವಾಗಿರುವಂಥ ಪಾಯಸ ಇದು. ನಾವು ಮಕ್ಕಳಿಗೆ ಯಥೇಚ್ಛವಾಗಿ ಕೊಡ್ಬೋದು. ಮಕ್ಕಳು ಏನಾದರೂ ಇಷ್ಟಪಟ್ಟು ಏನಾದರೂ ಸ್ವೀಟ್ ಮಾಡು ಅಂತ ಕೇಳಿದಾಗ ಇಮಿಡಿಯೇಟ್ ನಾವು ಈ ಪಾಯಸನ ಮಾಡಿ ಕೊಡ್ಬೋದು. ನಾನು ಮಾಡಿರೋವಂಥ ಶಾವಿಗೆ ಹಾಕಿ ಬೆಲ್ಲ ಹಾಕಿ ಮಾಡಿರೋವಂಥ ಪಾಯಸ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ತಪ್ಪದೇ ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Thank.